ಹಿಂದೂ ದ್ವೇಷ ಪ್ರಕರಣಗಳು ಹೆಚ್ಚುತ್ತಿರುವ ನಡುವೆ ಜಾರ್ಜಿಯಾದಿಂದ ಸ್ವಾಗತಾರ್ಹ ಕ್ರಮ. ಇನ್ಮುಂದೆ Hinduphobia ಪ್ರದರ್ಶಿಸಿದ್ರೆ ಜೈಲು ಕಂಬಿ ಎಣಿಸಬೇಕಾಗುವ ಸಾಧ್ಯತೆ. ಏನಿದು ಹೊಸ ಮಸೂದೆ? ಇದು ಕಾನೂನಾದ್ರೆ ಪರಿಣಾಮ ಏನಾಗುತ್ತೆ? ಐತಿಹಾಸಿಕ ನಡೆಯೊಂದರಲ್ಲಿ ಅಮೆರಿಕದ georgia ರಾಜ್ಯವು ತನ್ನ ದಂಡ ಸಂಹಿತೆಯಲ್ಲಿ Hinduphobia ಮತ್ತು ಹಿಂದೂ ವಿರೋಧಿ ಪಕ್ಷಪಾತವನ್ನು ಸೇರಿಸಲು ಮಸೂದೆಯನ್ನು ಪರಿಚಯಿಸಿದೆ. ಇದು ಕಾನೂನಾದರೆ ಕಾನೂನು ಜಾರಿ ಸಂಸ್ಥೆಗಳು ಹಿಂದೂಫೋಬಿಯಾವನ್ನು ಪರಿಗಣಿಸಲು ಮತ್ತು ಸೂಕ್ತ ಕ್ರಮ ಕೈಗೊಳ್ಳಲು ಅನುವು ಮಾಡಿಕೊಡುವಂತೆ ಜಾರ್ಜಿಯಾವು ತನ್ನ ದಂಡ ಸಂಹಿತೆಯನ್ನು ನವೀಕರಿಸಲಿದೆ. ಅಮೆರಿಕದಲ್ಲಿ ಹಿಂದೂ ದ್ವೇಷದ ಪ್ರಕರಣಗಳು ಹೆಚ್ಚುತ್ತಿರುವ ಬಗ್ಗೆ ಭಾರತೀಯ ಮೂಲದ ಶಾಸಕರು ಎಚ್ಚರಿಕೆ ನೀಡಿದ್ದ ಹಿನ್ನೆಲೆಯಲ್ಲಿ ಈ ಬೆಳವಣಿಗೆ ಕಂಡುಬಂದಿದೆ. ಜಾರ್ಜಿಯಾದ ರಾಜ್ಯ ಶಾಸಕಾಂಗದ ಜನರಲ್ ಅಸೆಂಬ್ಲಿಯಲ್ಲಿ ಏಪ್ರಿಲ್ ನಾಲ್ಕರಂದು S B three seven five ಮಸೂದೆಯನ್ನು ಪರಿಚಯಿಸಲಾಯಿತು. ಅದರ ಪ್ರಾಯೋಜಕರಲ್ಲಿ ಡೆಮೊಕ್ರಾಟ್ಗಳು ಮತ್ತು ರಿಪಬ್ಲಿಕನ್ನರು ಇಬ್ಬರೂ ಸೇರಿರುವುದು ವಿಶೇಷ. ಮಸೂದೆಯಲ್ಲಿ ಏನಿದೆ? ಈ ಮಸೂದೆಯು georgia ರಾಜ್ಯ ಸರ್ಕಾರದ ಸಂಹಿತೆಗೆ ಹೊಸ ವಿಭಾಗವನ್ನು ಪರಿಚಯಿಸಲು ಪ್ರಯತ್ನಿಸುತ್ತದೆ. ಅದರ ಪ್ರಕಾರ ಹಿಂದೂಫೋಬಿಯಾವನ್ನು ಹಿಂದೂ ಧರ್ಮದ ಕಡೆಗೆ ವಿರೋಧಾತ್ಮಕ, ವಿನಾಶಕಾರಿ ಮತ್ತು ಅವಹೇಳನಕಾರಿ ವರ್ತನೆಗಳು ಮತ್ತು ನಡವಳಿಕೆಗಳ ಗುಂಪಾಗಿದೆ ಎಂದು ವ್ಯಾಖ್ಯಾನಿಸಲಾಗಿದೆ. ತಾರತಮ್ಯ ವಿರೋಧಿ ಕಾನೂನುಗಳನ್ನು ಜಾರಿಗೊಳಿಸುವ ರಾಜ್ಯ ಮತ್ತು ಸ್ಥಳೀಯ ಕಾನೂನು ಜಾರಿ ಸಂಸ್ಥೆಗಳು ಸಂಭಾವ್ಯ ತಾರತಮ್ಯ ಪ್ರಕರಣಗಳನ್ನು ತನಿಖೆ ಮಾಡುವಾಗ ಹಿಂದೂಫೋಬಿಯಾವನ್ನು ಕೂಡ ಪರಿಗಣಿಸಬೇಕಾಗುತ್ತದೆ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ಮೂರರ ಏಪ್ರಿಲ್ನಲ್ಲಿ georgia ಜನರಲ್ ಅಸೆಂಬ್ಲಿಯು ಹಿಂದೂಫೋಬಿಯಾವನ್ನು ಖಂಡಿಸುವ ನಿರ್ಣಯವನ್ನ ಅಂಗೀಕರಿಸಿತ್ತು. ಅದರಲ್ಲಿ ಹಿಂದೂ ಧರ್ಮವು ವಿಶ್ವದ ಅತಿ ದೊಡ್ಡ ಮತ್ತು ಹಳೆಯ ಧರ್ಮಗಳಲ್ಲಿ ಒಂದಾಗಿದೆ. ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಒಂದು ಪಾಯಿಂಟ್ ಎರಡು ಬಿಲಿಯನ್ಗಿಂತಲೂ ಹೆಚ್ಚು ಅನುಯಾಯಿಗಳನ್ನು ಹೊಂದಿದೆ. ಇದು ಸ್ವೀಕಾರ, ಪರಸ್ಪರ ಗೌರವ ಮತ್ತು ಶಾಂತಿಯ ಮೌಲ್ಯಗಳೊಂದಿಗೆ ವೈವಿಧ್ಯಮಯ ಸಂಪ್ರದಾಯಗಳು ಮತ್ತು ನಂಬಿಕೆ ವ್ಯವಸ್ಥೆಗಳ ಶ್ರೇಣಿಯನ್ನು ಒಳಗೊಂಡಿದೆ ಎಂದು ಹೇಳಲಾಗಿತ್ತು. ಗಮನಾರ್ಹವಾಗಿ ಅಮೆರಿಕದಲ್ಲಿಯೂ ಸಹ ಹಿಂದೂಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಪ್ಯೂ ಸಂಶೋಧನಾ ಕೇಂದ್ರದ ಧಾರ್ಮಿಕ ಭೂದೃಶ್ಯ ಅಧ್ಯಯನದ ಪ್ರಕಾರ ಅಮೆರಿಕ ಜನಸಂಖ್ಯೆಯಲ್ಲಿ ಹಿಂದೂಗಳು ಸರಿಸುಮಾರು ಸೊನ್ನೆ ಪಾಯಿಂಟ್ ಒಂಬತ್ತು ಶೇಕಡಾದಷ್ಟಿದ್ದಾರೆ, ಅಂದರೆ ಸುಮಾರು ಎರಡು ಪಾಯಿಂಟ್ ಐದು ಮಿಲಿಯನ್. ಜಾರ್ಜಿಯಾದಲ್ಲಿ ಹಿಂದೂಗಳು ನಲವತ್ತು ಸಾವಿರಕ್ಕಿಂತಲೂ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಅಮೆರಿಕದಲ್ಲಿ Hinduphobia ಹೆಚ್ಚುತ್ತಿರುವ ಬಗ್ಗೆ ಭಾರತೀಯ ಅಮೆರಿಕನ್ ನಾಯಕರು ಕಳವಳ ವ್ಯಕ್ತಪಡಿಸುತ್ತಲೇ ಬಂದಿದ್ದಾರೆ. ಲಾಭರಹಿತ ಉಪಕ್ರಮವಾದ ಗಾವಿಷ್ಟಿ ಫೌಂಡೇಶನ್ನ Hinduphobia ಟ್ರ್ಯಾಕರ್ ಎರಡು ಸಾವಿರದ ಇಪ್ಪತ್ಮೂರರ ಜನವರಿ ಒಂದರಿಂದ ಹಿಂದೂಗಳ ವಿರುದ್ಧದ ಧಾರ್ಮಿಕ ಪ್ರೇರಿತ ದ್ವೇಷ ಅಪರಾಧಗಳ ಒಂದು ಸಾವಿರದ ಮುನ್ನೂರ ಹದಿನಾಲ್ಕು ಪ್ರಕರಣಗಳನ್ನು ದಾಖಲಿಸಿದೆ. ಇಂತಹ ಸಂದರ್ಭದಲ್ಲಿ Hinduphobia ವಿರುದ್ಧದ ಮಸೂದೆ ಮಂಡನೆಯಾಗಿರುವುದು ನಿಜಕ್ಕೂ ಸ್ವಾಗತಾರ್ಹ ಕ್ರಮ. ಈ ಕಾನೂನು ಜಾರಿಯಾದರೆ ಅಲ್ಲಿ ಹಿಂದೂಫೋಬಿಯಾವನ್ನು ಕ್ರಿಮಿನಲ್ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಅಂತಹ ತಪ್ಪನ್ನು ಎಸಗಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಅಧಿಕಾರ ಕಾನೂನು ಜಾರಿ ಸಂಸ್ಥೆಗಳಿಗೆ ಇರುತ್ತದೆ.